ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. Welcome back to my new vlog. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಕೊಟ್ಟೆ. ನಂದೀಶ್ ಅವರನ್ನೇ ದೀಪ ಹಚ್ತೀನಿ ಅಂತ ಹೇಳಿದರು. ಸಿಂಪಲ್ಲಾಗಿ ವಾರ ಆಗಿದ್ದರಿಂದ ತಿಂಡಿಗೆ ಬಂದು ಉಪ್ಪಿಟ್ಟನ್ನ ಮಾಡಿದ್ದೆ. ತಿಂಡಿಯೆಲ್ಲ ತಿನ್ಕೊಂಡು ಫ್ರೆಶ್ ಅಪ್ ಆದೆ.
ತಿಂಡಿ ತಿಂದು ಸ್ವಲ್ಪ ಸ್ನಾನ ಮಾಡಿ ಹೊಲ್ದತ್ರ ಹೋಗಿ ಬಂದು ಎಲ್ಲ ಆಯಿತು. ಇವತ್ತು ಕಳಸ ಪೂಜೆ ಇದೆ. ನನ್ನ ವ್ಲಾಗ್ನ ರೆಗ್ಯುಲರಾಗಿ ನೋಡೋರ್ಗೆ ಗೊತ್ತಿರುತ್ತೆ. ಒಂದು ಎಂಗೇಜ್ಮೆಂಟ್ ವ್ಲಾಗ್ ತೋರಿಸಿದ್ನಲ್ಲ, ಅವಣ್ಣಾರ್ದು ಇವತ್ತು ಕಳಸ ಪೂಜೆ ಮಾಡ್ತಾಯಿದ್ದಾರೆ ಶುಕ್ರವಾರ. ಹಾಗಾಗಿ ಅಲ್ಲಿಗೋಗೋಣ ಅಂಥೇಳಿ ರೆಡಿಯಾಗಿದ್ದೀವಿ. ಇವಾಗ ಹೊರಡಬೇಕು ಬೇಗ. ಇಲ್ಲೇ ನಮ್ಮ ಮನೆ ಪಕ್ಕನೇ ಇರೋದು. ಹೋಗಿ ಬೇಗ ಬೇಗ ಬರೋಣ, ಟೈಮ್ ಆಗಿಬಿಟ್ಟಿದೆ. ನಂದೀಶ್ವರ್ಗೆ ಹೋಗ್ತಾ ಇದ್ದಾರೆ, ಬಾರಮ್ಮ ಬೇಗ ಟೈಮ್ ಆಯಿತು ಅಂತ. ಎಲ್ಲೋ ಅಂದರೆ ಹಿಂಗೆ ಅರ್ಜೆಂಟ್. ಅವರು ನಮಗೆ ಕಾಯ್ತಾ ಇರೋದು.
ನಾವು ಮತ್ತು ನಮ್ಮ ಪಕ್ಕದ ಮನೆಯವರು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಹೆಂಗೆ ಅಂದರೆ, ಒಬ್ಬರು ಮನೆ ಏನಾದರೂ ಹೇಳಿದರೆ ಎಲ್ಲರ ಜೊತೆಲೇ ಹೋಗ್ತೀವಿ, ಸಪ್ರೇಟ್ ಏನೂ ಹೋಗೋದಿಲ್ಲ. ಎಲ್ಲರೂ ಮಾತಾಡ್ಕೊಂಬಿಡ್ತೀವಿ ಫಸ್ಟೇನೇ, ಎಲ್ಲರೂ ಹೋಗೋಣ ಈ ಟೈಮಿಂಗ್ಸ್ಗೆ ಅಂತ ಹೇಳಿ. ಹಾಗಾಗಿ ಎಲ್ಲರೂ ಒಂದೇ ಸರಿ ರೆಡಿಯಾಗಿ ಬಂದ್ವಿ. ನೋಡಿ, ನಮ್ಮ ಕಡೆ ಈ ರೀತಿ ಕಳಸ ಪೂಜೆ ಅಂತ ಅಂದರೆ ಕಳಸನ ಹೂಡಿ ಪೂಜೆ ಮಾಡಿ ಹೆಣ್ಣು ಗಂಡಿಗೆ ಯಾವುದು ಹೊಸ ಬಟ್ಟೆ ಧಾರೆಗೆ ಇಡ್ತಾರೋ ಅದನ್ನು ಇಟ್ಟು, ಏನೇನು ಒಡವೆ ಮಾಡಿಸಿರ್ತಾರೋ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಊಟಕ್ಕೆ ಬಂದು ಒಬ್ಬಟ್ಟು ಊಟ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಸುಬ್ಬು ನೋಡಿ ಎಷ್ಟೊಂದು ತರಲೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು.
ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಹೊಲ್ದ ಹತ್ರ ಬಂದಿದ್ದೀವಿ. ಆ ಎರೆಹುಳನ ತೊಟ್ಟಿ ಮಾಡಿದ್ರಲ್ಲ, ಅದು ಸ್ವಲ್ಪ ಹೆಂಗಾಗಿದೆ, ಹುಳು ಎಲ್ಲ ಬಂದಿದೆಯಾ ಅಂತ ನೋಡ್ತಾ ಇದ್ದೆ. ಅದಕ್ಕೆ ನಂದೀಶ್ವರ್ ಅವರೇ ತೋರಿಸ್ತೀನಿ ಅಂತ ಬರ್ತಾ ಇದ್ದಾರೆ.
ಹಂಗಿಲ್ಲ ನಾನು.
ಆಮೇಲೆ ಇನ್ನೇ ಆಗ್ಬೇಕಲ್ವ ರೀ?
ಈಗ ಬರೀ ಮೇಲಾಗಿರೋದು, ಇನ್ನ
ಇದೇನ್ರಿ ಇರ್ಬಾ?
ಇರ್ಬನೋವೇ ಹುಳನೋ.
ಇರ್ಬ ಇರ್ಬ ಇದ್ರೆ ಹುಳ ಸರಿ ಹೋಗಲ್ಲ ಅಂದ್ರಲ್ಲ?
ಏನಿಲ್ಲ, ಅಡ್ಜಸ್ಟ್ ಆಗ್ಬಿಟ್ಟವು.
ಅಡ್ಜಸ್ಟ್ ಆಗ್ಬಿಟ್ಟವ. ಒಳ ಎಲ್ಲೋಡು ಮರಿ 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 ಆವಿದ್ದಂಗೆ.
ಮರಿ ಹಿಂಗಿರ್ಬೇಕು ಹುಳ.
ಯಪ್ಪ, ಅದು ನೋಡ್ರೆ ಭಯ ಆಯ್ತದಲ್ರಿ ನಂಗೆ. ನನ್ಗೆ ಅದಕ್ಕೆ ಕೈ ಇಕ್ಕಕ್ಕೆ ಭಯ ಆಗಿ ರೀ ಬನ್ರಿ ಇಲ್ಲಿ.
ಇದು.
ಈ ಥರ ಹೆಂಗೋ ಮರಿ ಆಗವೆ.
ನೋಡಿ ಇಲ್ಲಿ.
ಎಲ್ರಿ? ಹ್ಞೂ, ಕರೆಕ್ಟು. ಈ ಥರ ಮರಿ ಇದ್ರೆ ಇರ್ಬಾ ಇದ್ದಾಗ ಸ್ವಲ್ಪ ಹಿಂಸೆ ಅಲ್ವಾ?
ಏನಿಲ್ಲ, ಅದೇನು.
ಇವ ಇವ ಆ ಹುಳ ನೋಡಿದ್ರೆ ಭಯ ಆಯ್ತದ ಕಣ್ರಿ ನಂಗೆ.
ಮರಿ ಆಯ್ತಾವೆ.
ನೋಡಿ. ಮರಿ ಒಂದ್ಸರಿ ಆಗಕ್ಕೆ ಹಿಡ್ದು ಅಂದ್ರೆ ಏ ಸತ್ಕೊಟ್ ಇದ್ರು ತುಂಬ ಆಗಲ್ಲ.
ಆಗ್ಬಿಡ್ತಾವಲ್ವಾ? ಇದ್ರ ತುಂಬ ಆಗ್ಬಿಟ್ರೆ ಅದಕ್ಕೆ ಸರಿ ತಕೊಣ, ಸುಮ್ಮನೆ ಇರ್ರಿ. ಅಲ್ಲ ಅಂದರೆ ಇದಕ್ಕೆ ಮರಿ ದಪ್ಪ ಆದರೆ ಈಗ ಹಾಕಿರವಲ್ಲ ಆ ತೊಟ್ಟಿಗೆ ಆಗಲ್ವಾ? ನೀರು ಹಾಕ್ಬೇಕಾ?
ನೀರು ಹಾಕಿದ್ದೀನಿ. ನೀರು ಮಳೆ ಹೋಯ್ತದಲ್ಲ, ಏನು ಹಾಕಿ?
ಅದಕ್ಕೆ
ಅದಕ್ಕೆ ಮಳೆ ಹೋಯ್ತದೆ ಅಂದ್ರೆ ಅದಕ್ಕೆ ಅಂತ.
ಇದ್ರಲ್ಲಿ ಸೈಡಲ್ಲಿ ನೀರು ಲೀಕ್ ಆಯ್ತಾರಂಗದೇ.
ಏನಾಗಲ್ಲ ನೋಡಿ, ಇಲ್ಲಿ ನೋಡ್ಬಾ, ಹೆಂಗೆ ಚೆನ್ನಾಗಾಗಲ್ಲ ಗೊಬ್ಬರ. ನೋಡಿ, ಇದು ಗೊಬ್ಬರ.
ಸೇಮ್ ಟೀ ಪುಡಿ ಥರ ಇರಬೇಕು, ಪ್ಲಾಸ್ಟಿಕ್ ಎಲ್ಲ ಬಂದ್ಬಿಟ್ಟದೆ. ಇನ್ನೂ ಕಡ್ಡಿ ಎಲ್ಲ ಇದಾಗ್ಬಿಡ್ಬೇಕಲ್ವಾ?
ತಿನ್ನಬೇಕು ಲೇಟು, ಅವೆಲ್ಲ ತಿನ್ನಕ್ಕೆ ಲೇಟು. ಕಡ್ಡಿ ತಿನ್ನೋಕ್ಕೆ ಭಾರಿ ಲೇಟು. ಹುಲ್ಲು ಹುಲ್ಲಲ್ವ ಇದು ನೋಡಿ.
ಹುಳ ಏನಾಯ್ತದೆ?
ನೋಡಿ
ಗೊಬ್ಬರ, ಎರೆಹುಳಿನ ಗೊಬ್ಬರ ಕಣವಾ, ದುಡ್ಡು ಜಾಸ್ತಿ ಇದಕ್ಕೆ ಎರೆಹುಳಿನ ಗೊಬ್ಬರಕ್ಕೆ.
ನೋಡಿ, ಇದೆಲ್ಲ ಗೊಬ್ಬರ
ಚೆನ್ನಾಗಾಗದೆ.
ನೋಡಿ.
ಅದು ಕೈಗೆ ಅಂಟಿಸ್ಬಾರ್ದು ತಾನೇ?
ಇದು ಪ್ಯೂರ್ ಗೊಬ್ಬರ ನೋಡಿಲಿ.
ಕೈಗೆ ಅಂಟಿಸ್ತಾ ಇದ್ರೆ ಇಲ್ಲ, ಇನ್ನೂ ಕಚ್ಕೋಬಾರ್ದು ಅಂತ ನಾನು ಹೇಳ್ತಾ ಇರೋದು.
ಕಚ್ಕತದ ಮತ್ತೆ.
ಇನ್ನೂ ಸೇಮ್ ಟೀ ಪುಡಿ ಡ್ರೈ ಡ್ರೈ ಆಯ್ತದಲ್ಲ, ಆ ಥರ ಆಗಬೇಕು.
ನೀರು ತೆಗೆದ್ರೆ ಡ್ರೈ ಡ್ರೈನೇ. ನೋಡಿ ಹುಳ ಎಷ್ಟದೆ. ಇದೆಲ್ಲ ಗೊಬ್ಬರನೇ ಇದು.
ನೀವು ಒಂದು ಇರ್ಬಾನು ಇರಬಾರ್ದು ಅಂದ್ರಲ್ಲ, ನಾನು ಇದೇನು ಇರ್ಬ ಇಷ್ಟೊಂದು ಆಗ್ಬಿಟ್ಟವ.
ನಾನು ಹಂಗೆ ಅನ್ಕೊಂಡಿದ್ದೆ, ಇರ್ಬಾದೆ ಏನಾಗಲ್ಲ. ನೋಡಿ, ಇದು ಒಂದು ಲೇಯರ್ ಎತ್ಬೋದು ಈಗ ಬೇಕಾರೆ. ಇದು ಸೋಸ್ಬಿಟ್ಟು ಈ ಲೇಯರ್ ಫುಲ್ ಎತ್ಬೋದು ಇದು.
ಏನ ಗೊಬ್ಬರ ಐತಿದ್ರೆ ಹುಳ ಐತೆ.
ಗೊಬ್ಬರನ
ಬೇಡ ಬಿಡಿ, ಇರಲಿ, ಚೆನ್ನಾಗಿ ಕೊಳ್ತ್ಬಿಡ್ಲಿ.
ನೋಡಿ, ಇಷ್ಟು ಎತ್ಬೋದು ಈಗ. ಇಷ್ಟು ಅರ್ಧ ಅಡಿ ಎತ್ಬೋದು ಈಗ. ಅರ್ಧ ಅಡಿ ಗೊಬ್ಬರ ಆಗೋದು ಈಗ.
ಬೇಡ ಬಿಡಿ, ಎಲ್ಲ ನೀಟಾಗಿ ಆಗ್ಬಿಡ್ಲಿ. ಪೌಡ್ರು ಪೌಡ್ರು ಆಮೇಲೆ ಎತ್ತನ. ಇವಾಗೇನು ಪೈಪ್ ಎಳಿಯದ ಏನು ನೋಡಿರಿ.
ಬಂದಿದ್ದ ತಕ್ಷಣ ಎರೆಹುಳಿನ ತೊಟ್ಟಿ ಎಲ್ಲ ನೋಡಿಕೊಂಡು ಅದು ಸ್ವಲ್ಪ ನೀರು ಹಾಕಬೇಕಿತ್ತು. ನೀರೆಲ್ಲ ಹಾಕ್ಬಿಟ್ಟು ಗೊಬ್ಬರ ಎಲ್ಲ ಯಾವ ರೀತಿ ಆಗಿದೆ ಅಂತ ಹೇಳಿ ನೋಡಿಕೊಂಡು ಇವಾಗ ಅಡಿಕೆ ಗಿಡದಲ್ಲಿ ಪೈಪ್ ಎಳೆಯೋಣ ಅಂತ ಹೇಳಿ ನಾನು ನಂದೀಶ್ ಅವರಿಬ್ಬರು ಬಂದಿದ್ದೀವಿ. ರಕ್ಷೆ ಇರಲಿಲ್ಲ ಅಲ್ವಾ, ಇವಾಗ ರಜಾ ಹಾಲಿಡೇಸ್ ಇತ್ತು. ಹಾಗಾಗಿ ನಮ್ಮ ಕೆಲಸಗಳನ್ನ ಬೇಗ ಬೇಗ ಮಾಡ್ಕೊಳ್ಳೋಣ ಸ್ಕೂಲ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಹೆಂಗೋ ಮಳೆ ಬಂದಿತ್ತು. ಅದಕ್ಕೇನೆ ನಂದೀಶ್ ಅವರು ಪೈಪೆಲ್ಲ ಎಳ್ದ್ಬಿಡೋಣ, ಆಮೇಲೆ ನಾನು ಹೊಲ ಉತ್ಕೋತೀನಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ಪೈಪಲ್ಲಿ ಕೊಟ್ಟೆ.
ಈಗ ಚೊಂಬೊಂದದೆ ಚೊಂಬೊಂದು.
ಇದೊಂದೇ ಫ್ಲೇವರ ಮ್ಯಾಂಗೋ?
ಆರೆಂಜ್ ಇಲ್ಲ.
ಮ್ಯಾಂಗೋ ಫ್ಲೇವರ್ ಯಾವುದು?
ಬೇಡವನ?
ಯಾಕೆ ಬಟರ್ಸ್ಕಾಚ್ ತಗೊಳ್ಳ?
ಯಾವುದು ಬೇರೆ ಐಸ್ ಕ್ರೀಮೇ ಇಲ್ಲ.
ನೆಕ್ಸ್ಟ್ ಡೇ ಚಿಕ್ಕಮ್ಮವ್ರ ಮನೇಲಿ ಅವ್ರ ಮನೆ ದೇವ್ರನ್ನ ಕರೆಸ್ತಾಯಿದ್ರು. ಹಾಗಾಗಿ ನಾನು, ಹೇಮು ಮತ್ತು ನಂದೀಶ್ ಅವರು ಮೂರು ಜನನೂ ಹೋಗ್ತಾ ಇದ್ದೀವಿ. ಅಂದವೇ ಹೋಗ್ಬೇಕಾದ್ರೆ ಐಸ್ ಕ್ರೀಮ್ ಸಿಗ್ತಾವೆ. ರಕ್ಷಿ ಇಲ್ಲದೆ ನಾನು ಎಲ್ಲೇ ಹೋಗ್ಬೇಕಾದ್ರೂ ಗಾಡೀಲಿ ಐಸ್ ಕ್ರೀಮು ನನಗೆ ಆಪ್ಷನಲ್ಲು, ಬೇಕು ಅಂದರೆ ತೊಗೋಬೋದು. ನಂದೀಶ್ ಅವ್ರು ಮಿಸ್ ಮಾಡದೆ ಕೊಡಿಸ್ತಾರೆ, ಆದರೆ ರಕ್ಷಿ ಇದ್ದರೆ ಮಾತ್ರ ಕೊಡಿಸೋದಿಲ್ಲ ನನಗೆ. ನಾವು ಹೋಗೋಷ್ಟು ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೆ ಚಿಕ್ಕಮ್ಮ ಊಟ ಎಲ್ಲ ಮನೆಗೆ ತರಿಸಿದ್ರು. ಅವರೆಕಾಳು ಸಾರು, ಅನ್ನ, ಮುದ್ದೆ ಎಲ್ಲನೂ. ನನಗೆ ಚಿಕ್ಕಮ್ಮ ಮನೇಲೇ ಮಾಡಿರುವಂಥ ಮಾವಿನಕಾಯಿ ಚಿತ್ರಾನ್ನ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಸ್ವಲ್ಪ ಮುದ್ದೆ ತಿಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ತಿಂದೆ. ಮತ್ತು ನನ್ನ ಫೇವ್ರೇಟ್ ಅಂದರೆ ಬೂಂದಿ ಮತ್ತು ಪಾಯಸ, ನಂಗೆ ಸಿಕ್ಕಾಪಟ್ಟೆ ಫೇವರು. ನಮ್ಮ ಮನೇಲಿ ಎಲ್ಲರೂ ರೇಗಿಸ್ತಾ ಇರ್ತಾರೆ. ನೋಡಿ, ನಾವು ರಿಟರ್ನ್ ಬರ್ತಾ ಇದ್ದೀವಿ. ಬರಬೇಕಾದ್ರೆ ನೋಡಿ, ಆ ಕಡೆ ಮಳೆ ಇಲ್ಲ, ರೈಟ್ ಸೈಡಲ್ಲಿ ಮಳೆ ಬರ್ತಾ ಇಲ್ಲ, ಲೆಫ್ಟ್ ಸೈಡಲ್ಲಿ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಹೊಲ್ದ ಹತ್ರ ಹೋಗಿ ಬರಬೇಕಾಗಿತ್ತು. ನಾವು ಬೇಗನೆ ಬಂದ್ವಿ. ಹಂಗೂ ನಾವು ಬರುವಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋ ಥರನೇ ಆಗ್ಬಿಟ್ಟಿದೆ. ನಂದೀಶ್ವರ್ ಇವತ್ತು ಮಳೆಯಲ್ಲೇ ನೆನ್ಕೊಂಡು ಹೋಗಿ ಹಸು ಹೊಡ್ಕೊಬರ್ಬೇಕು ನೋಡು ಅಂತ ಹೇಳಿ ರೇಗಿಸ್ತಾ ಇದ್ರು. ಇವಾಗಿನ ವಾತಾವರಣ ಒಂದೇ ಥರ ಇರೋದಿಲ್ಲ, ಒಂದು ಕಡೆ ಮಳೆ ಬರ್ತಾ ಇರುತ್ತೆ, ಇನ್ನು ಒಂದು ಕಡೆ ನೋಡಿದ್ರೆ ಮಳೆನೇ ಬರ್ತಾ ಇರೋದಿಲ್ಲ. ಚಿಕ್ಕಮ್ಮರ ಮನೆಯಿಂದ ಬಂದ್ವಿ. ಬಂದು ಮಳೆ ಬರ್ತಾಯಿತ್ತು, ಅದರಲ್ಲೇ ಹೋಗಿ ಹಸು ಎಲ್ಲ ಹೊಡ್ಕೊಂಬಂದು ಹಾಲು ಕರ್ದಾಕಿ ಎಲ್ಲ ಕೆಲಸ ಆಯಿತು. ಇವಾಗ ಸ್ವಲ್ಪ ಚಳಿ ಆಗ್ತಾಯಿತ್ತು. ಈ ಮಳೆ ಹೋದ್ಮೇಲೆ ಏನಾದರೂ ಚಳಿಗೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತು ಯೂಟ್ಯೂಬಲ್ಲಿ ನೋಡಿಕೊಂಡು ಫಸ್ಟ್ ಟೈಮ್ ಸ್ವಲ್ಪ ಪೊಟ್ಯಾಟೊ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅನ್ನೋ ನನಗೂ ಗೊತ್ತಿಲ್ಲ. ಜಾಸ್ತಿ ಫ್ರೆಂಚ್ ಫ್ರೈಸ್ ಮಾಡ್ತಾಯಿದ್ದೆ, ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ. ನಂದೀಶ್ವರ ಹಂಗೆ ಹೇಳ್ತಾಯಿದ್ರು, ಏನೇನೋ ಟ್ರೈ ಮಾಡ್ತೀಯ, ಅದು ಹೆಂಗಿರುತ್ತೋ ಏನೋ ಅಂತ. ನನಗೂ ಗೊತ್ತಿಲ್ಲ. ಸ್ವಲ್ಪ ಮೊಸಪ್ಪಿನ ಸಾಂಬಾರಿದೆ, ಅದಕ್ಕೆ ಇದನ್ನು ಫ್ರೈ ಮಾಡಿದ್ರೆ ಕಾಂಬಿನೇಷನ್ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು, ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಯೂಟ್ಯೂಬಲ್ಲಿ ಫುಲ್ಲು ನಾವು ರೆಸಿಪಿನ ನೋಡಿಕೊಂಡು ಮಾಡಬೇಕು, ಆದರೆ ಸ್ವಲ್ಪ ಅದಕ್ಕೆ ನಮ್ಮ ಐಡಿಯಾನೂ ಇರಬೇಕು. ನಾನು ಆದಷ್ಟು ನಮ್ಮ ಐಡಿಯಾನ ಸ್ವಲ್ಪ ಅದ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡ್ತೀನಿ ಯಾವುದೇ ಅಡುಗೆನ ಮಾಡಿದ್ರೆ. ನಾನು ಜಾಸ್ತಿ ಅಡುಗೆ ಮಾಡೋದೇ ರೇಖಾ ಚಾನಲ್ನ ನೋಡಿಕೊಂಡು. ಅವ್ರ ಚಾನಲಲ್ಲಿ ತುಂಬ ಚೆನ್ನಾಗಿ ಈಸಿಯಾಗಿ ಹೇಳ್ಕೊಡ್ತಾರೆ ಯಾವ ರೆಸಿಪಿನ ಯಾವ ರೀತಿ ಮಾಡಬೇಕು ಅಂತ. ಹಾಗಾಗಿ ಇವತ್ತು ಅವ್ರ ಚಾನಲನ್ನೇ ನೋಡಿ ಮಾಡೋಣ ಅಂತ ಹೇಳಿ ಅವ್ರ ಸ್ಟೈಲಲ್ಲೇ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗೋದಿಲ್ಲ. ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಸ್ವಲ್ಪ ಕರಿಬೇವು, ನಿಮ್ಗೆ ಎಷ್ಟು ಬೇಕಷ್ಟು ಆಲೂಗೆಡ್ಡೆನ ತೊಗೋಬೋದು. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇಷ್ಟೇನೇನೆ. ಒಂದು 3-4 ಸ್ಪೂನ್ ಆಗುವಷ್ಟು, ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಸಿಂಪಲಾಗಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇನೆ. ಸ್ವಲ್ಪ ಚಿಲ್ಲಿ ಪೌಡ್ರು ಬೇಕು, ಮತ್ತು ಧನಿಯಾ ಪೌಡ್ರು, ಗರಂ ಮಸಾಲ ಇದಿಷ್ಟೂ ಬೇಕು, ಅದನ್ನು ಇಟ್ಕೊಂಡ್ಬಿಡ್ತೀನಿ ರೀ. ಇದು ಚಿಲ್ಲಿ ಪೌಡ್ರು, ಇದು ಧನಿಯಾ ಪೌಡ್ರು, ಇದು ಬಂದು ಗರಂ ಮಸಾಲ. ಇಷ್ಟನ್ನು ಯೂಸ್ ಮಾಡಿಕೊಂಡು ಕ್ವಿಕ್ಕಾಗಿ ಇವಾಗ ಆಲೂಗೆಡ್ಡೆ ಫ್ರೈನ ಮಾಡೋಣ.
ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ನಾನು ಟ್ರೈ ಮಾಡಿ ತಿಂದ ಮೇಲೆ ಹೇಳ್ತೀನಿ ಯಾವ ರೀತಿ ಬರುತ್ತೆ ಅಂತ. ರೆಸಿಪಿನ ಶೂಟ್ ಮಾಡ್ಕೋತೀನಿ. ಅದು ಹೆಂಗೆ ಬರುತ್ತೆ ಏನು ಅದ್ರ ಮೇಲೆ ಅಪ್ಲೋಡ್ ಮಾಡೋದನ್ನು ಯೋಚನೆ ಮಾಡ್ತೀನಿ. ಚೆನ್ನಾಗಿ ಬಂದಿಲ್ಲ ಅಂದರೆ ಅಪ್ಲೋಡ್ ಮಾಡಲ್ಲ, ಯಾಕಂದರೆ ಪಾಪ ನನ್ನ ನೋಡಿಕೊಂಡು ನೀವು ಟ್ರೈ ಮಾಡಿ ಚೆನ್ನಾಗಿ ಬರದೆ ನಿಮ್ಮನೆಯವ್ರ ಕೈಲಿ ಬೈಸ್ಕೊಂಡ್ರೆ ತಪ್ಪಾಗುತ್ತಲ್ವ. ಹಾಗಾಗಿ ಫಸ್ಟು ನಾನು ಟ್ರೈ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ನೋಡ್ತೀನಿ. ಯಾವತ್ತೂ ನಾನು ಮಾಡೋ ಅಡುಗೆ ಅಷ್ಟೊಂದು ಕೆಟ್ಟಿಲ್ಲ, ನೋಡೋಣ ಇವತ್ತು ಟ್ರೈ ಮಾಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು ವಿಡಿಯೋ ನನಗೆ ರೆಸಿಪಿನೂ ಹಂಗೆ ಶೂಟ್ ಮಾಡ್ಕೋತೀನಿ. ಎಣ್ಣೆ ಕಾಯ್ದಿದೆ, ಈಗ ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅದು ಚಿಟಪಟ ಅಂತ ಸಿಡಿಬೇಕು. ಇವಾಗ ತಾನೇ ಮಾಡ್ತಾ ಇರೋದು
ಒಮ್ಮೆ ಕೊದಿಸ್ಬಿಟ್ಟು
ಅಂತ ಸಿಡಿತಾ ಇದೆ. ಇವಾಗ ಬೆಳ್ಳುಳ್ಳಿನೂ ಹಾಕಿದ್ದೀನಿ.
ಇವಾಗ ಬೆಳ್ಳುಳ್ಳಿ ಹಾಕಿದ್ದೀನಿ.
ಕಲರ್ ಚೇಂಜ್ ಆಯ್ತಾ ಇದ್ದಂಗೆ ಕರ್ಬೇವು ಚಿಟಪಟ ಅಂತ ಸಿಡಿದ್ಬಿಡುತ್ತೆ ಅಂತ. ಅಮ್ಮ ಫೋನ್ ಹಾಕ್ತಾ ಇದ್ದೀನಿ, ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ಕರ್ಬೇವು ಹಾಕೋಕ್ಕೆ ಒಂದು ಭಯ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಬೆಳ್ಳುಳ್ಳಿ ಘಮ ಬರ್ತಾ ಇದೆ. ಕಲರ್ ಚೇಂಜ್ ಆಗ್ತಾ ಇದೆ ಈರುಳ್ಳಿ ಕಲರು. ಇವಾಗ ನಾವು ಹೆಚ್ಚಿಟ್ಕೊಂಡಿರುವಂಥ ಪೊಟ್ಯಾಟೋನ ಹಾಕ್ತಾ ಇದ್ದೀನಿ.
ಯಾಕಪ್ಪ? ಹಲೋ ಹಲೋ,
ಹಾಕಿ ಫ್ರೈ ಮಾಡ್ಕೊಳ್ಳೋದು.
ಏನ್ ಮಾಡ್ತಾ ಇದೀಯಾ?
ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಅದು ಯಾಕಂದರೆ ಬೇಗ ಫ್ರೈ ಆಗುತ್ತೆ ಅಂತ. ಆ ಟೊಮೆಟೊ ಸಾಂಬಾರು ಮಾಡಬೇಕಾದ್ರೂ ಅಷ್ಟೇ, ಈ ರೀತಿ ಬೇಗ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ.
ಫೋನ್ ಮಾಡ್ತಿದ್ರೆ ಯಾರು
ಹಾಗಾಗಿ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಜಾಸ್ತಿ ಏನೋ ಎಣ್ಣೆ ಹಾಕ್ಬೇಡಿ ಇದಕ್ಕೆ, ಸ್ವಲ್ಪನೇ ಎಣ್ಣೆ ಹಾಕ್ಕೋಬೇಕು. ಅದಕ್ಕೆ ಇದನ್ನು ಮಾಡ್ತಾ ಇರೋದು ನಾನು. ಫ್ರೆಂಚ್ ಫ್ರೈಸ್ ಮಾಡಿದ್ರೆ ಜಾಸ್ತಿ ಎಣ್ಣೆ ತೊಗೊಳುತ್ತೆ ಆಯ್ಲಿ ಆಯ್ಲಿ ಅಂತ ಅನಿಸುತ್ತೆ, ಅದಕ್ಕೆ ಅದು ಬೇಡ ಅಂತ. ನೋಡಿ ನಿಮಗೆ ಕಾಣಿಸ್ತಿರ್ಬೋದು ನಾನು ಎಷ್ಟು ಎಣ್ಣೆ ಹಾಕಿದ್ದೀನಿ ಅಂತ. ನೋಡಿ ತಳದಲ್ಲಿ ಏನೂ ಎಣ್ಣೆ ಇಲ್ಲ, ಬರೀ ಇದಕ್ಕೆ ಕೋಟ್ ಆಗೋ ಥರ ಇದ್ದರೆ ಸಾಕು ಎಣ್ಣೆ. ಇದು ಫ್ರೈ ಆಗೋದಕ್ಕೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟನ್ನು ಮಾಡಿಕೊಂಡ್ರೆ ಸಾಕು. ಇದೊಂದು 5 ನಿಮಿಷ ಬೇಯಲಿ. ಇದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡ್ತೀನಿ. ಒಂದು 5 ನಿಮಿಷ ಬೇಯಲಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಚಿಲ್ಲಿ ಪೌಡ್ರನ್ನ ತೊಗೊಂಡಿದ್ದೀನಿ. ಒಂದು 3/4 ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರನ್ನ ತೊಗೊಂಡಿದ್ದೀನಿ. ಮತ್ತು ಇದು ಗರಂ ಮಸಾಲಾನ 1 ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಇದು ಮೂರೂ ಸ್ವಲ್ಪ ಅರಶಿನ ಪುಡಿ ತೊಗೋಬೇಕು.
ಸ್ವಲ್ಪ ಅರಿಶಿನ ಪೌಡ್ರನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ಮಿಕ್ಸ್ ಮಾಡಿ ಅದಕ್ಕೆ ಹಾಕಿದ್ರೆ ಆಯಿತು. ಇಷ್ಟೇ ಮಸಾಲ, ಬೇರೆ ಯಾವುದೇ ಮಸಾಲಾನ ನಾನು ಯೂಸ್ ಮಾಡ್ತಾ ಇಲ್ಲ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಬೇಗ ಮಾಡ್ಕೋಬೋದು. ಟ್ರೈ ಮಾಡಿದ್ದೀನಿ ಇವತ್ತು, ನೋಡೋಣ ಬೇಗ ಆಗುತ್ತೆ ಕ್ವಿಕ್ಕಾಗಿ ಅಂತ ಹೇಳ್ಬಿಟ್ಟು. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡೆರಡು ನಿಮಿಷಕ್ಕೂ ಒಂದೊಂದು ಸರಿ ಈ ರೀತಿ ತಿರುಗ್ಕೋತಾ ಇರಿ. ಇವಾಗ ಲಿಡ್ನ ಓಪನ್ ಮಾಡಿ ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ. ಇದಕ್ಕೆ ನಾವು ಏನೇನು ಮಸಾಲಾನ ಇಟ್ಕೊಂಡಿದ್ದೀವೋ ಅಷ್ಟು ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ. ಮಸಾಲಾನ ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು ಒಂದ್ಸರಿ. ಚಿಲ್ಲಿ ಪೌಡ್ರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಂದರೆ ನಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೇಕು. ಯಾಕಂದರೆ ಆಲೂಗೆಡ್ಡೆ ಅಲ್ವಾ, ಸ್ವಲ್ಪ ಸಪ್ಪೆ ಸಪ್ಪೆ ಆಗಿಬಿಟ್ರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ, ಈ ರೀತಿ ಒಂದಕ್ಕೊಂದು ನೀಟಾಗಿ ಕೋಟ್ ಆಗಿರಬೇಕು. ನಾವು ಮಾಡೋ ಮಸಾಲೆ ಎಲ್ಲ ಇದಕ್ಕೆ ಕೋಟ್ ಆಗಿದ್ರೆ ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ನೋಡ್ತಾ ಇದ್ದಂಗೆ ನಂಗೆ ತಿನ್ನಬೇಕು ಅಂತ ಅನಿಸ್ತಾ ಇದೆ. ಟೇಸ್ಟು ಯಾವ ರೀತಿ ಇದೆ ಏನು ನೋಡೋಣ. ಉಪ್ಪು ಆಲ್ರೆಡಿ ಹಾಕಿರ್ತೀವಲ್ವ, ನೋಡಿಕೊಂಡು ನಿಮಗೆ ಬೇಕು ಅಂತ ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಇದಕ್ಕೆ ಸ್ವಲ್ಪ ಇವಾಗ ಅಂದರೆ ಇದ್ರ ಮಸಾಲೆ ಹಾಕಿರ್ತೀವಲ್ವ, ಅದು ಸ್ಮೆಲ್ಲು ಹೋಗೋವರೆಗೂ ಎಣ್ಣೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾನು ಅವಾಗ ಹಾಕಿದ್ನಲ್ಲ ಅಷ್ಟೇ ನೆನೆ ಎಣ್ಣೆ, ಮತ್ತು ನಾನು ಎಣ್ಣೆನ ಹಾಕಿಲ್ಲ ಅದಕ್ಕೆ. ನೋಡಿ, ಈಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ready to eat aloo fry. ಪಕ್ಕದಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ, ಬೇಗ ಬೇಗ ಹಂಗೆ ಮುದ್ದೆನೂ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಇವಾಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡೋಣ. ಅಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ನಂದೀಶ್ ಅವ್ರಿಗೆ ಸರ್ವ್ ಮಾಡಿ ಕೊಡೋಣ. ಸೊಪ್ಪಿನ ಜೊತೆ ಕಾಂಬಿನೇಷನ್ ಯಾವ ರೀತಿ ಇರುತ್ತೆ ಅಂತ
ಅಷ್ಟ್ರಲ್ಲಿ ನಾನು
ಟೇಸ್ಟ್ ಮಾಡಿಸ್ಬಿಟ್ಟು ಅವ್ರ ಕೈಲಿ ರಿವ್ಯೂನ ನಿಮ್ಮ ಎದುರುಗಡೆನೆ ತೋರಿಸ್ತೀನಿ ಲೈವಾಗಿ ಯಾವ ರೀತಿ ಬಂದಿದೆ ಅಂತ. ಬನ್ನಿ, ಬೇಗ ಬೇಗ ಅಷ್ಟರಲ್ಲಿ ಮುದ್ದೆ ಮಾಡ್ಕೊಂಡ್ಬಿಡ್ತೀನಿ. ಸ್ಮೆಲ್ಗೆ ನನಗೂ ಹೇಮಗೂ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾನೆ ಇಲ್ಲ, ಬೇಗ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಮುದ್ದೆ ಮಾಡಿಕೊಟ್ಬಿಟ್ಟು ನಂದೀಶ್ ಅವ್ರಿಗೆ ಒಟ್ಟಿಗೆ ಎಲ್ಲರೂ ಸರ್ವ್ ಮಾಡ್ಕೊಂಡು ಊಟಕ್ಕೆ ಆಚೆ ಹೋಗೋಣ ಅಂತ. ತಿನ್ಬಿಟ್ಟು ಟೇಸ್ಟ್ ಹೆಂಗದ ಹೇಳಿ ನೋಡೋಣ. ಹಾಂ,
ರಿಯಾಕ್ಷನ್.
ಇರೋ ಅಪ್ಪ ರಿಯಾಕ್ಷನ್ ಚೆನ್ನಾಗದ? ನಿಜ ಚೆನ್ನಾಗದ? ಈ ಬಾರು ಸುಡ್ತದೆ ಬಂಗಾರಿ, ಬಾ ನಾವು ತಿನ್ನೋಣ ಬಾ. ಅದು ಚೆನ್ನಾಗಿರ್ತದ ಫ್ರೆಂಚ್ ಫ್ರೈಸ್, ಇದು ಚೆನ್ನಾಗಿರ್ತದ? ಅದ್ರ ಟೇಸ್ಟ್ ಅದು, ಇದ್ರ ಟೇಸ್ಟ್ ಇದು. ಸುಡ್ತದೆ ಕಣ್ರಿ. ಅಯ್ಯೋ. ಸುಡ್ತದಂತಪ್ಪ. ತಿನ್ನು ನೀನು.
ಸುಡ್ದತ್ತೆ ಬಿಡು.
ನಿನಗೆ ಏ ಕಳ್ಳ, ನೀನ್ ತಿನ್ನೋ ತಿನ್ನು.
ಸುಡಲ್ಲ ತಗೊಳ.
ಆರೋಗ್ಯ ತಿನ್ನು.
ನುಗ್ಗೆಕಾಯಿ ಜಾಮೂನ್ ಅಂದ್ರೆ ಇಷ್ಟ ನಮ್ಮ ಮಗಿಗೆ. ಹೋಗಲೈ, ನಾವು ಊಟ ಮಾಡಬೇಕು. ತಿನ್ಬಿಟ್ಟೆ ಅಷ್ಟೇ. ಹೆಂಗದ?
ನಾನು ಆಗ್ಲೇ ತಿಂದೆ, ಚೆನ್ನಾಗೈತೆ.
ಹೆಂಗದೆ? ತಿನ್ನು, ಏನೂ ಆಗಲ್ಲ. ಕಳ್ಳವನು.
ಏನು ಸುಡಲ್ಲ, ಹಂಗೆ ಬಾಯಿಗೆ ಅಕ್ಕ ಬಿಡ್ಬೇಕು ಹಂಗೆ. ಅಕ್ಕೋ. ಚೆನ್ನಾಗದ?
ಹೆಂಗದೆ?